ಸರ್, ನಿಮ್ಮಿಂದನೇ ಶುರು ಮಾಡೋಣ. ಡೈರೆಕ್ಟ್ರು ಬರಬೇಕಾ? ಬಂದ್ಬಿಡಿ ಸರ್, ನಿಂತ್ಕೊಳ್ಳಿ ಅವ್ರ ಜೊತೆ. ಇರಲಿ ಎಲ್ಲ, ಆಮೇಲೆ ಅವ್ರ ಪ್ರೆಸ್ ಮೀಟ್ ಇದೆ ಹಾಗೆ. ಬೇಕು ಸರ್. ಟೈಟಲ್ಲು ಮತ್ತೆ ಟೀಸರ್ ಎರಡರ ಬಗ್ಗೆನೂ ಮಾತಾಡಬೇಕು ಸರ್ ನೀವು.
ಕರಿಮಣಿ ಅಂದರೆ ಬಹಳಷ್ಟು ತೂಕವಾಗಿರುವಂಥದ್ದು ಈ ದೇಶದಲ್ಲಿ. ಅದ್ರ ಮಾಲೀಕರಿದಾರಲ್ಲ, ಅವ್ರು ಇನ್ನೂ ಬಹಳ ತೂಕದವರು. ಆ ಮಾಲೀಕರು ಸರಿಯಾಗಿ ನಡ್ಕೊಳ್ಳಿಲ್ಲ ಅಂದರೆ ಅದು ನಾನಲ್ಲ, ನೀನಲ್ಲ, ನಲ್ಲ ಇಲ್ಲ ಆಗೋಗ್ಬಿಡುತ್ತದು. ಆ ಥರದ್ದೊಂದು ಕರಿಮಣಿಯ ತೂಕ ಅದು. ಆ ಕರಿಮಣಿಯನ್ನು ಆ ಸಾಲನ್ನು ಹಿಡಿದು ಆ ಸಾಲುಗಳಿಗೆ ಒಂದು ಬಿಗಿಯಾದ ಕಥೆಯನ್ನು ಕಟ್ಟಿ ಇದಕ್ಕೆ ಈ ಥರದ ಒಂದು ಫ್ರೇಮನ್ನು ಇಟ್ಟು ಚಂದ್ರು ಓಬಯ್ಯವರು ಬರಗಾಲದ ಬಿಸಿಲಿನ ನಾಡಿನ ಬಂಡೆ ಕಾದಿರ್ತಕ್ಕಂಥ ಜಾಗದಿಂದ ಬಂದಂಥವರು ಅಕ್ಷರಗಳನ್ನು ನೀಟಾಗಿ ಜೋಡಿಸಿ ಕರಿಮಣಿ ಅಂತ ಒಂದು ಸೇರಿಸ್ಬಿಟ್ಟು ಮಾಲೀಕನ್ನು ಸೇರಿಸಿ ಅದು ನೀನಲ್ಲ ಅನ್ನೋದು, ಇದು ನಾನಲ್ಲ, ಅದು ನೀನೇ ಅಲ್ಲ ಅನ್ನೋದಿದೆಯಲ್ಲ, ಆ ವಿಷಯಗಳನ್ನು ಭಾಳ ಸೂಕ್ಷ್ಮವಾಗಿ ಇಲ್ಲಿ ಕಟ್ಕೊಟ್ಟಿದ್ದಾರೆ ಇಲ್ಲಿ. ಆಮೇಲೆ ಒಂದು ಭಾಳ ಮೆಚ್ಚಬೇಕಾಗಿರ್ತಕ್ಕಂಥ ಸಂಗತಿ, ಬೆಂಗಳೂರು ಟ್ರಾನ್ಸ್ಪೋರ್ಟ್ ಸರ್ವೀಸ್ ಅಂತ ಇದ್ದಾಗ ಶಿವಾಜಿರಾವ್ ಗಾಯಕ್ವಾಡ್ ಬಂದರು. ಈಗ ಬೆಂಗಳೂರು ಮಹಾನಗರ ಟ್ರಾನ್ಸ್ಪೋರ್ಟ್ ಕಾರ್ಪೊರೇಷನ್ ಆದಮೇಲೆ ಇವರು ಬಂದರು. ಹೀರೋ ಆಗಿ ಎಂಟ್ರಿ BMTC ಭಾಳ ಜನ ಬಂದಿದ್ದಾರೆ, BTS ಭಾಳ ಜನ ಬಂದಿದ್ದಾರೆ. ಸ್ವಲ್ಪ ಪ್ರಯತ್ನಗಳನ್ನು ಮಾಡಬೇಕಷ್ಟೆ. ಆ ಪ್ರಯತ್ನಗಳು ನಿರಂತರವಾಗಿದ್ದಾಗ ಅದು ಫಲ ಸಿಕ್ಕೇ ಸಿಗುತ್ತೆ ಅನ್ನೋದು ನಂಬಿಕೆ. ಆಮೇಲೆ ಚಂದ್ರು ಅವರು ತನ್ನನ್ನು ತಾನು ಆವರಿಸ್ಕೊಳ್ತಾ ಹೋಗ್ತಾರೆ ಎಲ್ಲ ವಿಷಯಗಳಲ್ಲೂ, ಮತ್ತು ಆರಿಸ್ಕೊಳ್ತಾ ಹೋಗ್ತಾರೆ ಅವರು. ಒಂದು ಲಿಟ್ರೇಚರ್ ಸಾಹಿತ್ಯ ಆಗಿರ್ಬೋದು, ಒಂದು ಈ ಕತೆಗೆ ಸಂಬಂಧಪಟ್ಟಂಥ ಹುಡುಕಾಟದಲ್ಲಿ ಆ ಪಾತ್ರಗಳ ಆಯ್ಕೆ ಆಗಿರ್ಬೋದು, ಎರಡನೇದು ಆ ದೃಶ್ಯ ಜೋಡಣೆಗೆ ಶಬ್ದವನ್ನು ವಿಲೀನ ಮಾಡುವಂಥದ್ದು, ಆಮೇಲೆ ಈ ಸಿನಿಮಾದ ಒಳ ಹಿಡಿತವನ್ನು ಹಿಡಿದು ಎಷ್ಟು ಖರ್ಚು ಮಾಡಿ ನಾವು ಸಿನಿಮಾವನ್ನು ಮಾಡ್ಬೋದು, ಮತ್ತು ಟೆಕ್ನಿಕಲ್ ಆಗಿ ಕೂಡ ಅಷ್ಟೇ ನೀಟಾಗಿ ಅವ್ರ ಕೆಲಸವನ್ನು ಅವರು ನೀಟಾಗಿ ಮಾಡಿ ಕರಿಮಣಿ ಮಾಲೀಕ ನಾನೇ ಅಂತ ಹೇಳ್ಕೊಂಬಿಟ್ಟಿದ್ದಾರೆ. ಅದ್ರ ಮಾಲೀಕರು ನಿಜವಾಗ್ಲೂ captain of the ship Chandru ಓಬಯ್ಯನವರು. ನಿರ್ದೇಶಕರ ಅಣತಿಯಂತೆ ಕೆಲಸ ಮಾಡುವಂಥ ನಟರುಗಳು ಅವರು ಫ್ರೇಮಿಂದ ಆಚೆಗೂ ಕೆಲವು ಸರಿ ಹೋಗ್ಬಲ್ಲರು, ಆದರೆ ಆ ಹಿಡಿತವನ್ನು ಹಿಡಿದು ಅದ್ರ ಒಳಗಡೆ ಆಟ ಆಡಿ ಅವರ ಇದನ್ನು ಗುರುತನ್ನು ಇಡೋ ಇದರಲ್ಲಿ ಸುಧಿ ಅವರು ತುಂಬ ಚೆನ್ನಾಗಿ ಇಷ್ಟಿಷ್ಟರಲ್ಲೇ ಆ ಝಲಕನ್ನು ತೋರಿಸಿದ್ದಾರೆ. ಸೊ ಫ್ಯೂಚರಲ್ಲಿ ಕನ್ನಡ ಚಿತ್ರರಂಗದ ದೊಡ್ಡ ನಟರ ಪಟ್ಟಿಗೆ ಸೇರ್ತಕ್ಕಂಥ ಕಾಕ್ರೋಚ್ ಸುಧಿ ಅವರು ಕೂಡ ಭಾಳ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಮೂಗ್ ಸುರೇಶು, ರೇಖಾದಾಸು ಮತ್ತು ಎಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಟೆಕ್ನಿಕಲ್ ಸೈಡು ಕೂಡ ತುಂಬ ಚೆನ್ನಾಗಿ ವರ್ಕ್ ಆಗಿದೆ. Karimani malika neenalla ಮಿಕ್ಕಿದ ಸಾಲುಗಳನ್ನು ಇನ್ನು ಉಳಿದವರು ಮಾತಾಡಲಿ ಅಂತ ಕೇಳ್ಕೊತೀನಿ. All the best ChandruObaiah sir.
ಧನ್ಯವಾದಗಳು ಸರ್, ಬಹಳ ಅದ್ಭುತವಾಗಿ ಹೇಳಿದ್ರಿ. ನೀವು ಮಾತಾಡುವಾಗ ಅಷ್ಟು ಹೊತ್ತು ನಗ್ತಾ ಇದ್ರು ನಮ್ಮ ಅಂಜನಪ್ಪ ಸರ್, ಏನೋ ತಲೆಯಲ್ಲಿ ಓಡಿಸ್ತಾ ಇರ್ತಾರೆ. ಹೇಳಿ ಸರ್.
ಚಂದ್ರು ಅವ್ರ ಬಗ್ಗೆ ತುಂಬಾ ಹೇಳೋದಿದೆ. ಆದರೆ Karimani malika neenalla ಒಂದು ವಿಶೇಷವಾದ ಟೈಟಲ್ ಇದು. ಇದಕ್ಕೆ ರೂಪುರೇಷೆಗಳನ್ನು ತುಂಬಿದಂಥವ್ರು ಚಂದ್ರು ಓಬಯ್ಯನವರು. ಅವರು ಒಬ್ಬ ನಿರ್ದೇಶಕರಾಗಿ, ನಟರಾಗಿ, ಸಂಗೀತ ನಿರ್ದೇಶಕರಾಗಿ ಎಲ್ಲ ಆಯಾಮಗಳಲ್ಲೂ ಕನ್ನಡ ಚಿತ್ರರಂಗದಲ್ಲಿ ಕೆಲಸವನ್ನು ಮಾಡ್ಕೊಳ್ತಾ ಬಂದಿದ್ದಾರೆ. ಈ ಸಿನಿಮಾವನ್ನು ಕನ್ನಡಿಗರಿಗೆ ತಲುಪಿಸ್ಬೇಕು ಅಂತೇಳಿ ಹೊಸ ನಾಯಕ ನಟರನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಅವ್ರಿಗೂ ಸಹ ಹುಮ್ಮಸ್ಸಿನಿಂದ ನಟನೆಯನ್ನು ಮಾಡಿದ್ದಾರೆ. ಧನ್ಯವಾದಗಳು ನಿಮಗೆ. ಜೊತೆಗೆ ವಿಶೇಷವಾಗಿ ಭವಿಷ್ಯದ ಕನ್ನಡ ಚಿತ್ರರಂಗದ ನಾಯಕ ನಟರು ಆಗುವ ಎಲ್ಲ ಸಾಧ್ಯತೆಗಳು ಇರತಕ್ಕಂಥ ಸುಧೀರ್ ಅವರು ಭಾಳ ಚೆನ್ನಾಗಿ ಅಭಿನಯವನ್ನು ಮಾಡಿದ್ದಾರೆ. ಜೊತೆಗೆ ಈ ಸಿನಿಮಾದಲ್ಲಿ ಏನೋ ಒಂದು 2-3 ತುಣುಕು ಮಾತ್ರ ತೋರಿಸಿದ್ದೀರಾ, ಪೂರ್ತಿ ತೋರಿಸ್ಲಿಲ್ಲ. ಯಾಕೋ ತುಂಬ ಚಿಕ್ಕದಾಯ್ತು ಅನ್ಸುತ್ತೆ. ಆದರೂ ಪರವಾಗಿಲ್ಲ, ಏನೋ ವಿಶೇಷವಾಗಿ ಇದರಲ್ಲಿ ಇದೆ ಅಂತಕ್ಕಂಥದ್ದು ಎದ್ದು ಕಾಣ್ತಾ ಇದೆ. ಹಾಗಾಗಿ Karimani malika neenalla ತಂಡದವ್ರಿಗೆಲ್ರಿಗೂ ಸಹ ಶುಭವಾಗಲಿ. ಇದು ಕನ್ನಡ ಜನರ ಮನಸ್ಸಿನಲ್ಲಿ ಇದು ಉಳಿಲಿ ಅಂತ ಹೇಳಿ ನಾನು ಆಶಿಸ್ತೀನಿ. ಒಳ್ಳೆಯದಾಗಲಿ ಚಿತ್ರತಂಡಕ್ಕೆ.
ಧನ್ಯವಾದಗಳು ಸರ್. ಸರ್ ಹೇಳಿ, ನೀವೇ ಹೇಳಿ, ಟೀಸರ್ ಹೆಂಗ ಅನಿಸ್ತು?
ನಮಸ್ಕಾರ. ChandruObaiah ನಮ್ಮ ಅತಿ ಆತ್ಮೀಯರಲ್ಲಿ ಒಬ್ಬರು. ಎಷ್ಟೆಷ್ಟೊತ್ತಿಗೂ ಚಿತ್ರರಂಗದ ಇತ್ತೀಚಿನ ವಿಷಯಗಳ ಬಗ್ಗೆ ನಾವೆಲ್ಲರೂ ಸಹ ಮಾತನಾಡ್ತಾ ಇರ್ತೀವಿ. ಸೊ Karimani malika neenalla ಇದು ಆ್ಯಕ್ಚುಲಾಗಿ ಇವಾಗ ಒಂದು ವರ್ಷದಿಂದ ಟ್ರೆಂಡಿಂಗ್ ಆಗೋಕ್ಕೆ ಶುರುವಾಗಿದ್ದು, ರೀಲ್ಸು ಇನ್ನೊಂದು ಮತ್ತೊಂದು ಇದರಲ್ಲಿ ಎಷ್ಟು ಫಾಸ್ಟಾಗಿ ಆ ಒಂದು ಟೈಟಲನ್ನು ತೊಗೊಂಡ್ಬಿಟ್ಟಿದ್ದಾರೆ. ಸೊ ಈಗ ಎಲ್ಲರಿಗೂ ಗೊತ್ತಿದೆ, ಯಾರಿಗೂ ಸಹ ಟೈಟಲನ್ನು ಹೆಚ್ಚು ಮಾಡಿಸೋದು ಕಷ್ಟ ಇಲ್ಲ. ಇದು Karimani malika neenalla ಅಂದರೆ ತುಂಬ ಚೆನ್ನಾಗಿ ಗೊತ್ತಾಗ್ಬಿಡುತ್ತೆ. ಆಲ್ಮೋಸ್ಟ್ ಕರ್ನಾಟಕ ಅಲ್ಲ, ಇಡೀ ವರ್ಲ್ಡ್ನಲ್ಲೇ ಫೇಮಸ್ ಆಗಿರ್ತಕ್ಕಂಥ ಟೈಟಲನ್ನು ತೊಗೊಂಡಿದ್ದಾರೆ.
ಈಗ ನಾವು ಈ ಟೀಸರ್ ನೋಡಿದಾಗ ಗೊತ್ತಾಯಿತು, ಏನೋ ಒಂದಿಷ್ಟು ಒಳ್ಳೊಳ್ಳೆ ವಿಚಾರಗಳನ್ನು ಇಟ್ಟಿದ್ದಾರೆ ಒಳಗೆ ಅನ್ನೋದು ಗೊತ್ತಾಗುತ್ತೆ. ಯಾಕೆಂದರೆ hardly it may be one minute teaser ಇದ್ರೂ ಅದರಲ್ಲಿ ಹೊಸಬರು ಮತ್ತು ಹಿರಿಯ ನಟರು ಅವರ ಎಲ್ಲರ ಒಂದು ಸಮ್ಮಿಳನ ಇದೆ. ChandruObaiah ಅವರಿಗೆ ಆಲ್ರೆಡಿ ಸಿನಿಮಾ ಇಂಡಸ್ಟ್ರಿ ಚೆನ್ನಾಗಿ ಗೊತ್ತಾಗಿರೋದ್ರಿಂದ ಎಲ್ಲೆಲ್ಲಿ ಏನೇನು ಇಡಬೇಕು, ಏನೇನು ಇಟ್ಟರೆ ಜನ ಥಿಯೇಟ್ರಿಗೆ ಬರ್ತಾರೆ, ಸಿನಿಮಾ ನೋಡ್ತಾರೆ ಅನ್ನೋದು ಅವ್ರಿಗೂ ಚೆನ್ನಾಗಿ ಗೊತ್ತಿದೆ. ಹಾಗಾಗಿ ಒಳ್ಳೆ ಫಿಲಮೇ ಮಾಡಿರ್ತಾರೆ. ಹಾಗೆ ಹೊಸದಾಗಿ ನಾಯಕಿಯರು ಆ್ಯಕ್ಟಿಂಗು ಸಹ ತುಂಬ ಚೆನ್ನಾಗಿತ್ತು. ಚಿಕ್ಕದ್ರಲ್ಲೇ ಗೊತ್ತಾಗ್ತಿದೆ. ಇನ್ನು ಸುಧೀರ್ ಸರ್ ಬಗ್ಗೆ ಎಲ್ಲ ನಾವು ಮಾತಾಡುವಷ್ಟು ದೊಡ್ಡವರಲ್ಲ, ಹಾಗಾಗಿ ಆ ಕಣ್ಣಲ್ಲೇ ಒಂದು ಲುಕ್ಕಲ್ಲೇ ಎಲ್ಲದನ್ನು ತೋರಿಸಿದ್ದಾರೆ. ಅಂದರೆ ಮುಂದೇನೋ ಇದರಲ್ಲಿ ಇದೆ ಅಂತ ನಾವೆಲ್ಲರೂ ತಿಳ್ಕೊಳ್ಬೇಕು, ಇದ್ದೇ ಇರುತ್ತೆ. ನಿರ್ದೇಶಕರು ಅಷ್ಟೇ ಚೆನ್ನಾಗಿ ಮಾಡಿರ್ತಾರೆ, ಮತ್ತು ಅವರ ಆ್ಯಕ್ಟಿಂಗ್ ಈಗಾಗಲೇ ಅವರು ಎಷ್ಟು ಫೇಮಸ್ ಅನ್ನೋದು ಎಲ್ಲರಿಗೂ ಗೊತ್ತು. So all the best to the entire team. Thank you.
Thank you, thank you sir.
Hi, ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಮೀಡಿಯಾ ಮತ್ತು ಎಲ್ಲರಿಗೂ. Karimani malika neenalla, ಇದು ನಮ್ಮ ಚಂದ್ರು ನನ್ನ ಫ್ರೆಂಡ್. ಹೇಳ್ಬೇಕಂದ್ರೆ ತುಂಬ ಕಷ್ಟಪಟ್ಟು ಸಿನಿಮಾ ಮಾಡ್ತಾರೆ. ಮತ್ತು ಟೈಟಲ್ ತುಂಬ ಕ್ಯಾಚಿ ಆಗಿದೆ. ನಾನು ಅವ್ರ ಸ್ಟಾರ್ಟಿಂಗ್ ಡೇಸಿಂದ ನೋಡಿದ್ದೀನಿ. ಯಾವುದೇ ಒಂದು ಸಿನಿಮಾ ತೊಗೊಂಡ್ಲಿ 100% ರಿಸಲ್ಟ್ ಕೊಟ್ಟಿದ್ದಾರೆ. ಈವನ್ ನನ್ನ ಸಿನಿಮಾ ಕೂಡ ಅವರೇ ಸಂಗೀತ ನಿರ್ದೇಶಕ. ಸೊ ನನಗೆ ಗೊತ್ತಿದೆ, ಎಲ್ಲೂ ಕಾಂಪ್ರಮೈಸ್ ಆಗಲ್ಲ, ತುಂಬ ಹಾರ್ಡ್ ವರ್ಕರು. ಮತ್ತು ಅವ್ರ ಡೈರೆಕ್ಷನಲ್ಲಿ ಏನು ಅಂದರೆ ಪ್ರತಿಯೊಂದು ಕಥೆಯಲ್ಲೂ ಒಂದು ವಿಭಿನ್ನ ಏನಾದರೂ ಒಂದು ಮೆಸೇಜ್ ಇರುತ್ತೆ. ಅದು ನಂಗೆ ತುಂಬ ಇಷ್ಟ. ಮತ್ತು ಚಿಕ್ಕ ಸಿನಿಮಾ ಅಂತ ನೋಡಬೇಡಿ, ದಯವಿಟ್ಟು ಎಲ್ಲರೂ ಕನ್ನಡ ಸಿನಿಮಾನ ಥಿಯೇಟ್ರಲ್ಲೇ ನೋಡಿ, ನಮ್ಮ ಕನ್ನಡತನನ ಬೆಳೆಸಿ. ಮತ್ತು ಒಂದು ಒಳ್ಳೆ ಸಿನಿಮಾ ಮಾಡಿರ್ತಾರೆ ಅನ್ನೋ ನಂಬಿಕೆ ಇದೆ. ಇವಾಗ ತಾನೇ ಟೀಸರ್ ನೋಡಿದೆ, ನನಗೆ ತುಂಬ ಇಷ್ಟ ಆಗಿದ್ದು ರೀ ರೆಕಾರ್ಡಿಂಗು, ಮ್ಯೂಸಿಕ್ಕು ಕ್ವಾಲಿಟಿ ಎಲ್ಲ. ಮತ್ತು ಸುಧಿ ಸರ್ ಅವರಿದ್ದರೆ ನಾನು ಒನ್ ಆಫ್ the fan ಅವ್ರಿಗೆ. ಸೂಪರ್ ಸರ್, ನಿಮ್ಮ ಆ್ಯಕ್ಟಿಂಗ್ ಇದ್ದರೆ ಅರ್ಧ ಸಿನಿಮಾ ಅಲ್ಲೇ ಗೆದ್ದಂಗೆ. ಮತ್ತು ಹೊಸ ತಂಡಕ್ಕೆ ಮತ್ತು ಹೀರೋ ಸರ್ ಅವರು ನಾನು ನೋಡಿದ್ದೀನಿ ಸುಮಾರು ವಿಜುವಲೈಸ್. ಒಳ್ಳೇದಾಗಲಿ ಸರ್. ಇವತ್ತು ನಮ್ಮ ಚಿಕ್ಕ ಚಿಕ್ಕ ಸಿನಿಮಾ ಬೆಳೆದ್ರೆ ದೊಡ್ಡ ಸಿನಿಮಾ ಆಗೋದು. ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ನಾವೆಲ್ಲ ಸಪೋರ್ಟ್ ಮಾಡೋಣ, ಎಲ್ಲರಿಗೂ ಕಾಂಪಿಟೇಷನ್ ಕೊಡೋಣ. Thank you.
Thank you, thank you sir.
Hi, ಎಲ್ರಿಗೂ ನಮಸ್ಕಾರ. ಇತ್ತೀಚೆಗೆ ಒಂದಷ್ಟು ಕಾಂಟ್ರವರ್ಸಿಗಳಲ್ಲಿ ನಮ್ಮ ಚಂದ್ರು ಭೇಟಿಯಾದರು, ಒಂದಷ್ಟು ಕೋರ್ಟು ಕಚೇರಿಗಳ ವಿಚಾರಕ್ಕೆ. ಚಿತ್ರರಂಗದ ಮೇಲೆ ತುಂಬ ತುಡಿತಾ ಇರ್ತಕ್ಕಂಥ ವ್ಯಕ್ತಿ, ಬಟ್ ಇಲ್ಲಿ ಪ್ರತಿಭೆಗಳಿಗೆ ಒಂದಷ್ಟು ನಿರ್ಮಾಪಕರುಗಳು ಕೊರತೆ ಅನ್ನೋದು ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದೇ. ಮೊನ್ನೆ ಅವ್ರ ಬಗ್ಗೆ ಒಂದು ಇನ್ಸಿಡೆಂಟ್ ಹೇಳ್ಬೇಕಂದ್ರೆ, ಈ ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡೋದಕ್ಕೆ ನನಗೆ ಕಾಲ್ ಮಾಡಿದ್ರು. ರಿಂಗ್ ತುಂಬ ಲಾಂಗ್ ರಿಂಗ್ ಆದ್ಮೇಲೆ ಇರ್ತದೆ. ಫೋನ್ ಅಟೆಂಡ್ ಮಾಡಿದ ತಕ್ಷಣ, "ಸರ್, ಬಾತ್ರೂಮಲ್ಲಿ ಇದ್ರ?" ಅಂತಂದ್ರು. ಇದೇನಪ್ಪ ಇಷ್ಟು ಕರೆಕ್ಟಾಗಿ ಹೇಳ್ತಿದ್ರು? "ಸರ್, ನಾನು ಮ್ಯೂಸಿಕ್ ಡೈರೆಕ್ಟರ್ ಸರ್, ನಿಮ್ಮ ವಾಯ್ಸ್ ನೋಡ್ಬಿಟ್ಟು ಕರೆಕ್ಟಾಗಿ ಗೆಸ್ ಮಾಡ್ತೀನಿ" ಅಂತ ಅಂದರು. ಆಮೇಲೆ ನನಗೆ ಈ ಟೀಸರ್ ನೋಡಿದಾಗ ಏನು ಅನ್ನಿಸ್ತು ಅಂದರೆ, ಒಂದು ಜಡ್ಜ್ಮೆಂಟಿಗೆ ಬರೋಕ್ಕಾಗಲ್ಲ, ತುಂಬ ಫಾಸ್ಟಾಗಿ ಪಾಸ್ ಆಯಿತು ಅಂತ ಅನ್ನಿಸ್ತು ನನಗೆ. ಟು ಬಿ ಫ್ರ್ಯಾಂಕ್, ಏನು ಒಂದು ಪವರ್ಫುಲ್ ಟೈಟ್ಲ್ ಇಟ್ಕೊಂಡಿದ್ದಾರೋ ಅದರಷ್ಟೇ ಪವರ್ಫುಲ್ ಆಗಿ ಕತೆ ಮಾಡಿರ್ತಾರೆ ಅಂತ ನಾನು ಅನ್ಕೊಳ್ತಿದ್ದೀನಿ. ಜೊತೆಗೆ ನಮ್ಮ ಸುಧಿ ಅವರು ಇತ್ತೀಚೆಗೆ ನಾವು ಅವರು ಒಂದು ಸಿನಿಮಾದಲ್ಲಿ ಕೆಲಸ ಮಾಡುವಂಥ ಅವರ ಪ್ರತಿಭೆ ಮತ್ತು ಅವರ ಅಗಾಧವಾದಂಥ ಟ್ಯಾಲೆಂಟನ್ನು ನಾನು ಕೂಡ ನೋಡಿದ್ದೀನಿ. ಅವ್ರ ಕಣ್ಣಲ್ಲೇ ಕತೆ ಹೇಳ್ತಾರೆ. ಎಲ್ಲ ಈ ಸಿನಿಮಾಗೆ ಪ್ಲಸ್ ಆಗಲಿ ಅಂತ ಅಂದ್ಕೊಳ್ತೀನಿ. ಎನಿವೇ, ಒಂದು ಸೆಕೆಂಡ್ ಓಬಯ್ಯ ಅವ್ರಿಗೆ ಆಲ್ the best ಹೇಳ್ತಾ, ಇಡೀ ಚಿತ್ರತಂಡಕ್ಕೆ ಆಲ್ the best ಹೇಳ್ತೀನಿ. ನಮಸ್ಕಾರ.
Thank you sir.
ಆಗಮಿಸಿರುವಂಥ ಎಲ್ರಿಗೂ ಧನ್ಯವಾದಗಳು. ನನ್ನ ಹೆಸರು ಮಹೇಶ್ ಅಂತ, ಒಂದು ಸ್ಟಾರ್ ಇವೆಂಟ್ಸ್ ಆರ್ಗನೈಸರು. ಚಂದ್ರು ಉಭಯರವರು ತುಂಬ ಶ್ರಮಪಟ್ಟು ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಅವ್ರು ಇನ್ನೂ ದೊಡ್ಡ ಮಟ್ಟಕ್ಕೆ ಈ ಇಂಡಸ್ಟ್ರಿಯಲ್ಲಿ ಬೆಳೀಲಿ ಅಂತ ಆಸೆ ನನಗೆ. ಅದೇ ರೀತಿ Karimani malika neenalla ಈ ಚಿತ್ರತಂಡಕ್ಕೆ ಶುಭವಾಗಲಿ. Thank you.
Thank you, thank you so much. ಎಲ್ಲರೂ ಬಹಳ ಹಾಂ ಮೇಡಮ್ ಕೂತ್ಕೊಳ್ಳಿ, ಅಲ್ಲಿ ಡೋರ್ ಕ್ಲೋಸ್ ಮಾಡಿಬಿಡಿ. ಹಾಂ ಅಷ್ಟೇ. ಓಕೆ, ಇದಿಷ್ಟು ಯಾರಿಂದ ಮಾತು ಶುರು ಮಾಡೋದು ಈಗ? ನಿರ್ದೇಶಕರು ಮಾತಾಡೋದು ಸಾಕಷ್ಟು ವಿಚಾರ ಇದೆ, ಹಾಗಾಗಿ ಫಸ್ಟ್ ಸುಧಿ ಸರ್.
ಎಲ್ರಿಗೂ ನಮಸ್ಕಾರ. ಇದು ನಂದು ಒಂದು 10ನೇ ಸಿನಿಮಾನ 12ನೇ ಸಿನಿಮಾ ಪ್ರೆಸ್ ಮೀಟ್ ಇರಬೇಕು. ನಮ್ಮೆಲ್ಲ ಆತ್ಮೀಯರೆಲ್ಲ ಫೋಟೋದ ಅಂದರೆ ನಮ್ಮ ಮಾಧ್ಯಮ ಮಿತ್ರರು ಇದ್ದಾರೆ. ಅವರೆಲ್ಲರೂ ನೋಡಿದಾಗೆಲ್ಲ ನಾವೊಂದು ಸಂತೋಷ ಆಗುತ್ತೆ, ಇನ್ನೊಂದಷ್ಟು ಸಿನಿಮಾ ಮಾಡೋಣ, ಇನ್ನೊಂದಷ್ಟು ಸಿನಿಮಾ ಮಾಡೋಣ ಅಂತ. ನಾಗೇಂದ್ರ ಸರ್ ಆಗಿರ್ಬೋದು ಎಲ್ಲರೂ. ಸೊ ಅಪಾರ್ಟ್ ಫ್ರಮ್ that, ಇಲ್ಲಿ ನಮಗೆ ನಮ್ಮ ರಕ್ಷಣಾ ವೇದಿಕೆ ಉಪಾಧ್ಯಕ್ಷರಾಗಿರ್ತಕ್ಕಂಥ ಅಂಜನಪ್ಪ ಸರ್ ಬಂದಿದ್ದಾರೆ, ಮತ್ತು ಶ್ರೀನಿವಾಸ್ ಸರ್ ಬಂದಿದ್ದಾರೆ, ಮತ್ತು ನಾಗೇಶ್ ಸರ್ ಬಂದಿದ್ದಾರೆ, ನಮ್ಮ ಪಲ್ಲಕ್ಕಿ ರಾಧಾಕೃಷ್ಣ ಸರ್ ಬಂದಿದ್ದಾರೆ, ತುಂಬ ಜನ ಎಲ್ಲ ನಮ್ಮ ಸ್ನೇಹಿತರೆಲ್ಲ ಬಂದಿದ್ದಾರೆ. ಸೊ ನಿಮ್ಮನ್ನೆಲ್ಲ ನೋಡಿದಾಗ ಇನ್ನೂ ಮಾಡೋಣ, ಸಿನಿಮಾಗಳು ಮಾಡೋಣ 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 ಅನ್ಸುತ್ತೆ. ಆದರೆ ಸಿನಿಮಾಗಳಿಗೆ ಬಿಸ್ನೆಸ್ ಇಲ್ಲ. ಸೊ ಇದು ಎಲ್ರಿಗೂ ಗೊತ್ತಿರೋ ವಿಚಾರ. ಆದ್ರೂ ಮಾಡ್ತಾ ಇದೀವಿ ಸಿನಿಮಾ Karimani malika neenalla. ಇದೊಂದು ಈ ಸಿನಿಮಾ ಯಾಕೆ ಮಾಡ್ಬೇಕಂತ ನನಗನ್ಸ್ತ ಅಂತಂದ್ರೆ, ಒಂದು ಸಬ್ಜೆಕ್ಟು ನಾನು ಯೂಶಲಿ ನಾನು ಬುಕ್ ಬರೋ ಅಭ್ಯಾಸ ನನಗೆ ಜಾಸ್ತಿ ಇದೆ. ನಾನು ತುಂಬ ಸರಿ ಅಂಜನಪ್ಪ ಸರ್ಗೂ ಟಾರ್ಚರ್ ಕೊಟ್ಬಿಟ್ಟಿದ್ದೀನಿ, ಸರ್ ನಾನು ಒಂದು ಮುನ್ನುಡಿಗೂ ಇಲ್ಲ ಲಾಂಚ್ ಮಾಡಿಸ್ಕೊಡಿ ನನ್ನ ಬುಕ್ ಅಂತ ಇವ್ರಿಗೆ ತುಂಬ ಸರಿ ನಾನು ಟಾರ್ಚರ್ ಕೊಟ್ಬಿಟ್ಟಿದ್ದೀನಿ ಅವ್ರಿಗೆ. ಸೊ ಹಂಗಾಗಿ ಈ ಸಾಹಿತ್ಯ ಲೋಕದಾಗಿದ್ದಾಗ ನಮ್ಮ ಕತೆಗಳು ನಮ್ಮನ್ನ ಕಾಡ್ತಾ ಇರುತ್ತೆ. ಈ ಕತೆ ಒಂದು ಸಿನಿಮಾ ಮಾಡೋಣ, ದುಡ್ಡಿರಲ್ಲ, ಬಟ್ ಈ ಕತೆ ಸಿನಿಮಾ ಮಾಡ್ಬೇಕಷ್ಟೆ ಅನ್ನೋ ಒಂದು ಮನಸ್ಥಿತಿ ಬಂದಾಗ, ಆ ಒಂದು ಮನಸ್ಥಿತಿಯಲ್ಲಿ ನಮಗೆ ಈ Karimani malika neenalla ಒಂದು ಅನ್ನೋ ಒಂದು ಈ ಸಿನಿಮಾ ನನಗೆ ಹುಟ್ಟಿದ್ದು. ಒಂದು ಎಳ್ಳೀರು ಹೊಡೆಯೋ ಹುಡುಗ ಮತ್ತೆ ಹೂ ಮಾರೋ ಹುಡುಗಿ, ಇವರಿಬ್ಬರದ್ದು ಹೆಂಗಂತಂದ್ರೆ, ಅದು ನೀವು ಆ್ಯಕ್ಚುಲಿ ಅವರು ಶೂಟಿಂಗ್ ಸ್ಪಾಟಲ್ಲೂ ಅಷ್ಟೇ, ಮೇಡಮ್ ಅವರಾಗಿರ್ಬೋದು, ಮತ್ತು ಇವರು ಸರ್ ಆಗಿರ್ಬೋದು, ಮತ್ತು ಕಾಕ್ರೋಚ್ ಸರ್ ಆಗಿರ್ಬೋದು, ಇವರೆಲ್ಲರೊಟ್ಟಿಗೆ ಕೆಲಸ ಮಾಡಿದ್ದು ನಾನು ಯಾವತ್ತೂ ಮರೆಯಲ್ಲ. ಇವರಿಬ್ಬರು ತುಂಬ ತಮಾಷೆ. ಅಂದರೆ ಅಲ್ಲಿ ಜಗಳ ಆಡೋದು, ಹೀರೋಯಿನ್ ಹೀರೋ ಮಾತಾಡಿದಾಗ ಅವ್ರು ಜಗಳ ಆಡೋದು, ಈ ಜಗಳದಲ್ಲೇ ಈ ಮತ್ತೆ ಈ ಸರ್ ಕಾಕ್ರೋಚ್ ಸರ್, ಇವು ಮೂರು ಜನದಲ್ಲಿ ಯಾರು ಕರಿಮಣಿ ಮಾಲೀಕನ ನಾನು ಮಾಡಬೇಕು ಅನ್ನೋದು ನನಗೊಂದು ಚಾಲೆಂಜಸ್ಸು. ಇವ್ರು ಕರಿಮಣಿ ಮಾಲೀಕ ಆಗ್ತಾರಾ ಇಲ್ಲ ಅವ್ರು ಆಗ್ತಾರಂತ. ಸೊ ಇವೆರಡು ಕ್ವಶನ್ ಇಟ್ಕೊಂಡು ನಾನು ಕತೆನ ಆಡ್ದಿದ್ದು ಆ್ಯಕ್ಚುಲಿ. ಸೊ ಆ ಕತೆ ಅದ್ಭುತವಾಗಿದೆ. ದಯವಿಟ್ಟು ಈ ಕತೆನ ನೀವು ಥಿಯೇಟ್ರಲ್ಲಿ ನೋಡಿದಾಗ ಅದಕ್ಕೊಂದು ಮಜಾ ಸಿಗುತ್ತೆ. ಸೊ ಇದಕ್ಕೆ ನನಗೆ ಸಪೋರ್ಟಿವ್ ಆಗಿ ಕೆಲಸ ಮಾಡಿದ್ದು ನಮ್ಮ DOP Nagaraj ಅವರಾಗಿರ್ಬೋದು, ಅವ್ರ ಯೂನಿಟಿಂದ ಹಿಡಿದು ಪಾಪ ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ಎಲ್ಲನೂ ನನಗೆ ಸಪೋರ್ಟ್ ಮಾಡಿದರು. ಅದರೊಟ್ಟಿಗೆ ನಮ್ಮ ಮಾರುತಿ ಅವರು ಮತ್ತು ನಮ್ಮ ಕೋ ಪ್ರೊಡ್ಯೂಸರ್ ಅನ್ನಪೂರ್ಣ ಅವರು, ಮತ್ತು ನಾನು ಯಾರಾದರೂ ಸ್ವಲ್ಪ ನೋಟೆಡ್ ಹೀರೋನ ಹಾಕ್ಬೇಕಲ್ಲ ಅಂತ ನಾನು ಯೋಚನೆ ಮಾಡಿದಾಗ ನಾನು ಒಂದಷ್ಟು ಫೋಟೋಸ್ ನೋಡಿದೆ ನಮ್ಮ ಇಂಡಸ್ಟ್ರಿಯಲ್ಲಿ ಯಾರಾದರೂ ನೋಟೆಡ್ ಯಾರನ್ನ ಟಚ್ ಮಾಡೋಣ ಅಂತ. ಯಾರನ್ನ ಟಚ್ ಮಾಡೋಕೆ ಹೋದ್ರೂ ಅವ್ರ ಪೇಮೆಂಟ್ಗಳು ನಮಗೆ ಮತ್ತೆ ಪೇಮೆಂಟ್ ಹೋಗಲಿ, ಆ ಕಾಲ್ ಶೀಟ್ಗಳು ಮತ್ತು ಕೊಡೋ ಡೇಟ್ಗಳು ಮ್ಯಾನೇಜ್ ಮಾಡೋದಿದೆಯಲ್ಲ, ಅದೊಂದು ದೊಡ್ಡ ಚಾಲೆಂಜ್ ನಮಗೆ. ಡೇಟ್ ಕೊಡ್ತಾರೆ, ಆ ಡೇಟ್ ಸ್ಕಿಪ್ ಮಾಡ್ತಾರೆ, ಎಲ್ಲ ಕ್ಯಾಮ್ರಾ ತರಿಸಿರ್ತೀವಿ. ಸೊ ಅಂಥದ್ರಲ್ಲಿ ಬೆಸ್ಟಾಗಿ ಯಾರು ನಮಗೆ ಕನ್ವೀನಿಯೆಂಟ್ ಆಗಿ ಇರ್ತಾರೆ ಅಂತ ನೋಡಿದಾಗ ನನಗೆ ಕಾಕ್ರೋಚ್ ಸುಧೀರ್ ಸರ್. ಒಂದ್ಸರಿ ಹೋದೆ, ಜೊತೆ ಕಾಫಿ ಕುಡಿದ್ವಿ, ಬನ್ನಿ ಅವ್ರು ನಾರ್ಮಲ್ ಆಗಿ ಬಂದ್ರೆ ಆಫೀಸ್ಗೆ ಹೋಗಿ ಕಾಫಿಗೆ ಹೋಗೋಣ, ಎಲ್ಲಿ ಹೋಗೋಣ sir, coffee day, coffee day ಬೇಡ ಸರ್, ಆರಾಮಾಗಿ ಬನ್ನಿ ಇಲ್ಲಿ ಪಕ್ಕದಲ್ಲೇ ಒಂದಿದೆ ಅಂತಂದ್ಬಿಟ್ಟು ಜಸ್ಟ್ ವಾಕಲ್ಲೇ ಬಂದ್ಬಿಟ್ರು ನನ್ನ ಜೊತೆಗೆ. ಅಲ್ಲಿ ಕಾಫಿ ಕುಡಿತಾ ಮಾತಾಡಿದ್ವಿ, ಪೇಮೆಂಟ್ ಎಲ್ಲ ಮಾತಾಡಿದ್ವಿ. ಪೇಮೆಂಟ್ ಎಲ್ಲ ರಿವೀಲ್ ಮಾಡೋದು, ದಯವಿಟ್ಟು ಬೇಜಾರಾಗಬೇಡಿ. ಸೊ ಅದು ನಮ್ಮ ಮಾವರಲ್ಲೇ ಇರುತ್ತೆ. ಸೊ ಮಾತಾಡಿ ಅವ್ರು ನನಗೆ ಕಂಫರ್ಟಬಲ್ ಆದರು. ಅವ್ರ ಜೊತೆ ಕೆಲಸ ಮಾಡಿದ್ದು ನಾನು ಯಾವತ್ತೂ ಮರೆಯೋದಿಲ್ಲ. ಸೊ ಅಷ್ಟು ಖುಷಿ ಆಗುತ್ತೆ ಈ ಪ್ರಾಜೆಕ್ಟು ನಮ್ಮ ಒಂದು ಫ್ಯಾಮಿಲಿ ಟೈಪಲ್ಲಿ ಮಾಡಿದ್ದೀವಿ. ಸೊ ಇದೊಂದು ವೆರಿ ಸಿಂಪಲ್ಲು, ಎಳ್ಳಿ ರೋಡಿಯ ಹೂ ಮಾರೋ ಹುಡುಗಿ. ಸೊ ಇವ್ರಿಬ್ಬರು ಲವ್ ಮಾಡ್ತಿರ್ಬೇಕಾದ್ರೆ ಇನ್ನೊಬ್ಬ ಬರ್ತಾನೆ, ಆ ಇನ್ನೊಬ್ಬ ಕರಿಮಣಿ ಮಾಲೀಕ ಆಗ್ತಾನೆ, ಅಥವಾ ಮೊದಲೇ ಲವ್ ಮಾಡ್ತಾ ಇದ್ದಲ್ಲ ಅವ್ನು ಕರಿಮಣಿ ಮಾಲೀಕ ಆಗ್ತಾನೆ ಅನ್ನೋದೇ ಒಂದು ಕ್ವಶನ್ ಮಾರ್ಕು. ಸೊ ಇದು ನಮ್ಮ ಸಿನಿಮಾದ ಒಂದು ಕತೆ ಮತ್ತು ಜರ್ನಿ. ಸಾಂಗ್ ಬಂದ್ಬಿಟ್ಟು 3 ಸಾಂಗ್ ಇದೆ. ಒಂದು ಟೈಟಲ್ ಟ್ರಾಕ್ ಇದೆ, ಒಂದು ಮೆಲೋಡಿ ಇದೆ. ಈಗ ಒಂದು ಬೆಟ್ಟ ನೋಡಿದ್ರು ನೀವು, ಅದು ಆಕ್ಚುಲಿ ತುಮಕೂರು ಡಿಸ್ಟಿಕ್ ಅಲ್ಲಿ ಫೇಮಸ್ ಬೆಟ್ಟ, ನಿಡಿಗಲ್ ಬೆಟ್ಟ ಅಂತ. ಸೊ ಇಲ್ಲೇವರೆಗೂ ನಮ್ಗೆ ಯಾವ ಸಿನಿಮಾದಲ್ಲೂ ಬಂದಿಲ್ಲ. ಆ ಲೊಕೇಶನ್ನು ಇಲ್ಲಿಂದ ಒಂದು 200 ಕಿಲೋಮೀಟರ್ ಆಗುತ್ತೆ. ಕೆಲವೊಂದು ನಮ್ಮ ಕರ್ನಾಟಕದಲ್ಲಿ ಏನಂದ್ರೆ ಸರ್, ಕೆಲವೊಂದು ತುಂಬಾ ಬ್ಯೂಟಿಫುಲ್ ಲೊಕೇಶನ್ ಇದಾವೆ, ಬಟ್ ಅದನ್ನ ಸರ್ಚ್ ಮಾಡಿ ನಾವು ಅಲ್ಲಿ ಶೂಟ್ ಮಾಡಲ್ಲ. ಸೊ ನಾವೇನ್ ಮಾಡ್ತೀವಿ, ಒಂದು ಫಾರಿನ್ಗೆ ಹೋಗ್ತೀವಿ, ಇಲ್ಲ ಎಲ್ಲ ಔಟ್ ಆಫ್ ಸ್ಟೇಟ್ ಹೋಗ್ತೀವಿ, ಇಲ್ಲ ದೂರ ದೂರ ಹೋಗ್ಬಿಡ್ತೀವಿ. ಬಟ್ ನಮ್ಮ ಕರ್ನಾಟಕದಲ್ಲಿ ನನಗನ್ಸಿದ ಮಟ್ಟಿಗೆ ತುಂಬಾ ಒಳ್ಳೊಳ್ಳೆ ಲೊಕೇಶನ್ ಇದಾವೆ. ಈ ಬೆಟ್ಟ ಪಾವಗಡದಲ್ಲಿ ಇರೋದು, ಇದು ನಿಡಿಗಲ್ ಬೆಟ್ಟ ಅಂತ ತುಂಬಾ ಒಳ್ಳೆ ಲೊಕೇಶನ್. ಆ ಲೊಕೇಶನ್ ಶೂಟ್ ಮಾಡಿದ್ವಿ. ಒಂದು ಮೆಲೋಡಿ ಸಾಂಗು, ಫುಲ್ ಸಾಂಗ್ ಅಲ್ಲೇ ಶೂಟ್ ಮಾಡಿದ್ವಿ. ಒಂದು ಟೈಟಲ್ ಸಾಂಗು ಮತ್ತೆ 2 ಮೆಲೋಡಿ ಸಾಂಗ್ ಇದೆ, 3 ಸಾಂಗ್ ಇದೆ, 2 ಫೈಟ್ ಇದೆ.
True love story ಅಂತಾರೆ.
True love story sir. ಎಳ್ನೀರು ಒಬ್ಬ ನಮ್ಮ
ನಿಮ್ಗೆ ಎಲ್ಲಿ ನಡೆದಿದ್ದ ಘಟನೆ, ಯಾವಾಗ, ಏನಾದ್ರು?
ಸರ್, ಇದು ನಮ್ಮ, ನಾನು ಆ್ಯಕ್ಚುಲಿ ನಾನು ಸ್ಟೇ ಇರೋದು ಬಂದ್ಬಿಟ್ಟು ಈ BTM layout side. ಅಲ್ಲೊಬ್ರು ನಮ್ಮ ಸ್ನೇಹಿತರೊಬ್ಬರು ಎಳ್ನೀರು ಹೊಡಿತಾರೆ. ಸೊ ಅವರು ಒಂದು ಸ್ಟೋರಿ ನನಗೆ ಹೇಳಿದಾಗ ಅದನ್ನು ನಾನು ಒಂದು ಇನ್ಸ್ಪೈರ್ ಆಗಿ ತೊಗೊಂಡು ನಾನು ಇದು ಮಾಡಿದ್ದೀನಿ.
ಅವ್ರ ಜೀವನದ ಕತೆ ಹೇಳಿದ್ರ?
ಅವರು ಒಂದಷ್ಟು ನಾವು ಅವ್ರ ಕತೆ ಹೇಳಿದ್ದಾರೆ, ಬಟ್ ಅವ್ರು ನಮ್ಮ ಬಗ್ಗೆ ರಿವೀಲ್ ಮಾಡಬೇಡಿ ಅಂತ ಹೇಳಿದ್ದಾರೆ. ಸೊ ಅದೊಂದು ನಾನು
ಯಾಕೆಂದ್ರೆ ನೀವು ಅವ್ರು ತಗೊಂಡ್ರೆ ನಾಳೆ ದಿನ ನಾವು ಪರ್ಮಿಷನ್ ತಗೊಂಡ್ರೆ ಅದು ಇದು ಅಂತ ನಿಮಗೆ ಬರ್ತಾರೆ ಬೈ, ಅದಕ್ಕೋಸ್ಕರ.
ಅದೇ ಗೊತ್ತಾಯ್ತು. ಬಟ್ ಅವ್ರು ಹೇಳಿದ್ದಾರೆ, ಬಟ್ ಅದನ್ನು ನಾನು ರಿವೀಲ್ ಮಾಡೋಕ್ಕಾಗಲ್ಲ. ಸೊ ಟ್ರೂ ಸ್ಟೋರಿನೇ ಅದು 100% ಅವ್ರ ಹೆಸರು ನಾನು ರಿವೀಲ್ ಮಾಡಲ್ಲ
ಲೊಕೇಶನ್ ಟ್ರೂ ಲೊಕೇಶನ್, ಅವ್ರು ಹೇಳಿದ ಲೊಕೇಶನ್.
ಸರ್.
ಅವ್ರ ಕತೆ ಹೇಳಿದ ಲೊಕೇಶನ್ ಏನಾ ಅಂತ ಕೇಳ್ತಿದ್ದಾರೆ.
ಸರ್ ಇಲ್ಲ, ಲೊಕೇಶನ್ ಬೇರೆ ಬೇರೆ ಇದೆ. ಆ ಲೊಕೇಶನ್ ಇನ್ನೊಂದೇನಂತಂದ್ರೆ ನನಗೆ ಸಮಸ್ಯೆ ಆಗಿದ್ದು ಈ ಪೊಲೀಸ್, ನಾನೊಂದು ಗೌರ್ಮೆಂಟ್ಗೆ ಒಂದು ರಿಕ್ವೆಸ್ಟ್ ಮಾಡೋದೇನಂತಂದ್ರೆ ಈ ಸಿನಿಮಾ ಮಾಡೋರಿಗೆ ಈ ಪೊಲೀಸ್ ಸ್ಟೇಷನ್ ಕಡೆಯಿಂದ ಹೆವಿ ಟಾರ್ಚರ್ ಆಗ್ತಾ ಇದೆ ಸರ್. ಸೊ ದಯವಿಟ್ಟು ಯಾರಾದರೂ ನಮ್ಮ ಗೌರ್ಮೆಂಟ್ ಸಂಬಂಧಪಟ್ಟವರಿದ್ದರೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಪರ್ಮಿಷನ್ ತಗೊಳ್ಳಿ ಅಂತಾರೆ, ಅಲ್ಲಿಗೆ ಹೋದ್ರೆ ಪರ್ಮಿಷನ್ ಕೊಡಿ, DCP ಆಫೀಸ್ಗೆ ಹೋಗಿ ಅಂತ ಹೇಳ್ತಾರೆ, DCP ಆಫೀಸ್ಗೆ ಹೋದ್ರೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಂತಾರೆ. ಈ ಥರ ಅಲ್ದು ಅಲ್ದು ಕೊನೆಗೆ ಎಲ್ಲೂ ಪರ್ಮಿಷನ್ ಸಿಗಲ್ಲ. ಕೊನೆಗೆ ನಾವು ಸೆಟ್ ಹಾಕೊಂಡು ಸಿನಿಮಾ ಶೂಟ್ ಮಾಡ್ತಿದ್ರೆ ಬಂದು ಶೂಟಿಂಗ್ ನಿಲ್ಲಿಸ್ತಾರೆ. ಸೊ ಈ ಥರದೊಂದು ನನಗೆ ಈ ಪ್ರಾಜೆಕ್ಟಲ್ಲೂ ನನಗೆ ಸ್ವಲ್ಪ ಸಮಸ್ಯೆ ಆಯಿತು. ಅದಾದಮೇಲೆ ಈಗ ಪ್ರೆಸೆಂಟ್ ಒಂದು ಚೈನ್ ಸ್ಮೋಕರ್ ಅಂತ ಒಂದು ಇನ್ನೊಂದು ಪ್ರಾಜೆಕ್ಟ್ ಶೂಟ್ ಮಾಡ್ತಾ ಇದ್ವಿ, ಮಿಡ್ ನೈಟಲ್ಲಿ ಶೂಟ್ ಮಾಡ್ತಾ ಇದ್ವಿ. ಬಂದ್ಬಿಟ್ಟು ಎಲ್ಲ ಸ್ಟಾಪ್ ಮಾಡಿಬಿಟ್ರು. 1.5 ಲಕ್ಷ ಲಾಸ್ ಆಯಿತು. 3 ಲಕ್ಷ ಬಿಲ್ ಇತ್ತು, 1.5 ಲಕ್ಷ ಲಾಸ್ ಆಯಿತು. ಸೊ ಈ ಥರದ್ದು ನಮ್ಮ ಸಿನಿಮಾ ಮಾಡೋರಿಗೆ ದಯವಿಟ್ಟು ಸರ್ಕಾರದ ಕಡೆಯಿಂದ, ಇಲ್ಲ ಆನ್ಲೈನಲ್ಲಾದ್ರೂ ಅಟ್ಲೀಸ್ಟ್ ನಮಗೆ ಒಂದು ಬುಕ್ ಮಾಡೋ ಥರ ಏನಾದರೂ ಈ ಥರ ವ್ಯವಸ್ಥೆ ಮಾಡಿದ್ರೆ ನಮ್ಗೆ ಅನುಕೂಲ ಆಗುತ್ತೆ. ಇಲ್ಲಾಂದ್ರೆ ಸಿನಿಮಾ ಮಾಡೋದೇ ಬಿಡಬೇಕಾಗುತ್ತೆ ಈ ಟಾರ್ಚರ್ಗೆ ಸರ್. ಅದೇ ವಾರ್ತಾ ಇಲಾಖೆಯಿಂದ ನಾವು ಪರ್ಮಿಷನ್ ತಗೊಂತೀವಿ ಸರ್. ವಾರ್ತಾ ಇಲಾಖೆಯಿಂದ ತಗೊಂಡ್ರೆ ಆ ಲೆಟ್ರಿಗೆ ಯಾವುದೇ ರೀತಿಗೆ ಬೆಲೆನೇ ಇಲ್ಲ. ವಾರ್ತಾ ಇಲಾಖೆ ಲೆಟ್ರಿಗೆ ಇನ್ಫಾರ್ಮೇಷನ್ ಆಫೀಸ್ ಅದೇ ನೀವು ಹೇಳಿದ್ರೆ ಇನ್ಫಾರ್ಮೇಟಿವ್ ಡಿಪಾರ್ಟ್ಮೆಂಟಿಂದನೇ ಅವ್ರು ಆನ್ಲೈನ್ ಬಿಟ್ಟಿದ್ದಾರೆ ಅಪ್ಲಿಕೇಶನ್ನು, ಅಲ್ಲಿಂದ ನಾವು ಪರ್ಮಿಷನ್ ತಗೊಂಡ್ರೆ ಆ ಲೆಟ್ರ್ ಯಾವುದಕ್ಕೂ ಬಳಕೆ ಇಲ್ಲ. ಜಸ್ಟ್ ನಾವು ಸಬ್ಸಿಡಿಗಂತ ಇಟ್ಕೊಬೇಕಷ್ಟೇ ಅದು. ಸೊ ಅದು ನಾವು ವಾರ್ತಾ ಇಲಾಖೆ ಲೆಟ್ರ್ ನೀವು ರೋಡಲ್ಲಿ ಮಾಡ್ಕೋಬೋದು, ಅಲ್ಲಿ ಮಾಡ್ಕೋಬೋದು. ರೋಡಲ್ಲಿ ಮಾಡ್ಕೊಂತ ಇದ್ರೆ ಪೊಲೀಸ್ ಪರ್ಮಿಷನ್ ಇದೆಯಾ ನಿಮ್ಗೆ ಅಂತ ಹೇಳ್ತಾರೆ. ಸೊ ಇದೊಂದು ಸಿನಿಮಾ ಮಾಡೋ, ಇದು ನನ್ನ ಸಿನಿಮಾ ಒಂದು ಅಂತ ಹೇಳ್ತಾ ಇಲ್ಲ, ಪ್ರತಿಯೊಬ್ಬರಿಗೂ ಇದು ಸಮಸ್ಯೆ ಆಗ್ತಿದೆ. ಇಲ್ಲಿ ನಮ್ಮ ಹಿರಿಯರು ಇದ್ದಾರೆ, ಶ್ರೀನಿವಾಸ್ ಸರ್ ಆಗಿರ್ಬೋದು, ನಾಗೇಶ್ ಸರ್ ಆಗಿರ್ಬೋದು, ತುಂಬಾ ಜನ ಇದ್ದಾರೆ. ಎಲ್ಲ ನಾವು ಅದು ಹೋರಾಟ ಮಾಡ್ತಾ ಇದ್ದೀವಿ ಇಂಥ ವಿಚಾರಗಳ ಬಗ್ಗೆ ಹೇಳ್ತೀವಿ ಸರ್. ಸರಿ ಸರ್, ದಯವಿಟ್ಟು ಇಲ್ಲೇ ಬಿಟ್ಟು ಬಿಡಿ, ಆಮೇಲೆ ಈ ಕಡೆಯಿಂದ ನಮಗೊಂದು ಡೈಲಾಗ್ ಬಂದ್ಬಿಡುತ್ತೆ. ಸೊ ಇದು ನಮ್ಮ ಕರಿಮಣಿ ಮಾಲೀಕ. ಸೊ ಈಗ ನಮ್ಮ ಸುಧೀರ್ ಸರ್ ಮಾತಾಡ್ತಾರೆ, ದಯವಿಟ್ಟು ಸಿನಿಮಾ ಬಗ್ಗೆ ಮಾತಾಡ್ತಾರೆ.
ಅಲ್ಲ, ಟೀಮ್ ಎಲ್ಲ ಇದಾರಲ್ಲ ಪ್ರೆಸ್ ಮೀಟಲ್ಲಿ, ಹಾಗಾಗಿ.
ಹಲೋ, ಎಲ್ಲರಿಗೂ ನಮಸ್ಕಾರ. ಮೀಡಿಯಾದವ್ರಿಗೂ ಹಾಗೂ ಟೆಕ್ನಿಷಿಯನ್ಗೆ ಎಲ್ಲರಿಗೂ ನಮಸ್ಕಾರ.
ಮೇಡಮ್ ಬನ್ನಿ.
ನಿಧಾನಕ್ಕೆ ಹೋಗಿ, ಬಸ್ ಸ್ಪೀಡಾಗಿ ಹೋಗಿ.
ಮುಚ್ಕೊಡಿ.
ಹೀರೋ ಇದ್ದಾರೆ, ನಮ್ಗೆ ಕಷ್ಟ ಆಗುತ್ತೆ.
ಮುಷ್ಕೊಡಿ ಕೈಗೆ.
ಮಾತಾಡಿ ಮಾತಾಡಿ ಸರ್, ಮಾತಾಡಿ.
ನಂದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ತುಂಬ ಕನಸಿತ್ತು ಮೂವಿ ಮಾಡ್ಬೇಕಂತಂದು ಹೀರೋ ಆಗಿ. ಹಾಗೆ ನಾನು ಒಂದು 3 ತಿಂಗಳು ಜಿಮ್ಗೆ ಹೋದೆ. ಜಿಮ್ಗೆ ಹೋಗ್ಬಿಟ್ಟು ಆ ಟೈಮಲ್ಲಿ ನನಗೆ ಡಿಸ್ಮಿಸ್ ಆಗಿತ್ತು. ಡಿಸ್ಮಿಸ್ ಆದ ಟೈಮಲ್ಲಿ ನಾನು ಇದನ್ನು ಮೂವಿಗೆ ಒಪ್ಕೊಂಡೆ. ಚಂದ್ರ ಸರ್ಗೆ ಕಾಲ್ ಮಾಡ್ತಾಯಿದ್ದೆ, ಯಾವ್ದಾರು ಒಂದು ಚಾನ್ಸ್ ಇದ್ರೆ ಕೊಡಿ ಸರ್ ಅಂತ. ನಾನು ಸೃಷ್ಟಿ ದೊಮ್ಲೂರು ಸೃಷ್ಟಿ ಅಕಾಡೆಮಿಯಲ್ಲಿ ಹೋಗ್ತಾಯಿದ್ದೆ ಆ್ಯಕ್ಟಿಂಗ್ ಕ್ಲಾಸಿಗೆ ನಾನು. ಅಲ್ಲಿ ಹೋಗ್ಬಿಟ್ಟು ಮತ್ತು ಚಂದಾಪುರದಲ್ಲಿ ಜಿಮ್ಗೆ ಹೋದೆ 3 ತಿಂಗಳು. ಡಯಟ್ ಇದ್ದು ಅದೆಲ್ಲ ತುಂಬ ಕಷ್ಟ ಇದೆ ಹೇಳ್ಬೇಕಂದ್ರೆ. ಇಷ್ಟೆಲ್ಲ ನಂದು ಕಷ್ಟ ಸ್ಟ್ರಗಲ್, 7 ವರ್ಷ ಸ್ಟ್ರಗಲ್ ಸರ್ ಇದು.
ಡಿಪಾರ್ಟ್ಮೆಂಟ್ ಇದ್ದೀರಾ?
ಇದೆ ಸರ್, ಇವಾಗಿದೆ ಸರ್, ಪ್ರೆಸೆಂಟ್ ಕೋರ್ಟಿಂದ ಬಂದಿವಿ ಸರ್ ನಾವು.
ಹೌದಾ? ಯಾವ
32 ಸರ್, ಚಂದಾಪುರ. ಹಾಂ ಸರ್.
ಮಾತಾಡಿ ಆರಾಮ.
ಹಾಂ ಹಾಂ ಸರ್.
ಡಿಸ್ಮಿಸ್ ಏನಕ್ಕಾಯ್ತು?
ಡಿಸ್ಮಿಸ್ ಆಗಿ ನಾವು ಸ್ಟ್ರೈಕಲ್ಲಿದ್ವಿ ಸರ್. ನಾವು ಡ್ಯೂಟಿಗೆ ಹೋಗಿರಲಿಲ್ಲ, 7 ದಿನ ಸ್ಟ್ರೈಕಲ್ಲಿದ್ವಿ. ಆ ಟೈಮಲ್ಲಿ ಡಿಸ್ಮಿಸ್ ಆಯ್ತು ನಂದು. 2 ಇಯರ್ಸ್ ಮನೆಯಲ್ಲಿದ್ವಿ ಸರ್ ನಾವು ಅವಾಗ. ತುಂಬ ಕಷ್ಟ ಆಯಿತು.
ಈಗ ಸಿನಿಮಾ ಬರೋದಕ್ಕೆ ಏನಾದ್ರು ಅವ್ರಿಗೆ ಇಂಟಿಮೇಷನ್
ಹಾಂ,
ಸಿನಿಮಾ ಬರೋ ರೀಸನ್ಗೋಸ್ಕರನಾ ಅಂತ ಕೇಳ್ತಾರೆ.
ಕೊಡ್ಬೇಕಾ?
ಇಲ್ಲ ಸರ್, ಇಲ್ಲ, ಅದಕ್ಕೇನಲ್ಲ ಸರ್, ಅದಕ್ಕೇನಲ್ಲ.
ಅದಕ್ಕೇನಲ್ಲ. ಈ ಸಿನಿಮಾ
ಇನ್ನೇನು ಕಾನೂನು ಸರ್, ಬಟ್ ನಂದು ಅವಾಗ ಡಿಸ್ಮಿಸ್ ಆಗಿದ್ದು ತುಂಬ ಕಷ್ಟ ಆಯಿತು. ಅವಾಗ ನಮ್ಗೆ ಚಂದ್ರ ಸರ್ ಬಂದು ಕಿಟ್ ಅದು ಕೊಟ್ಬಿಟ್ಟು ತುಂಬ ಕಷ್ಟ ಆಯ್ತು ಸರ್ ಡಿಸ್ಮಿಸ್ ಆದ ಟೈಮಲ್ಲಿ ನನಗೆ. ಚಂದ್ರ ಸರ್ ಬಂದು ಕಿಟ್ ಅದು ಕೊಟ್ಟು ಹೋಗಿರು ಸರ್ ನಮಗೆಲ್ಲ.
ಏನಂದ್ರೆ ಗೌರ್ಮೆಂಟ್ ಎಂಪ್ಲಾಯೀಸ್ಗಳು ನೀವು ಆಕ್ಟ್ ಮಾಡ್ತೀರಾ ಅಂತಂದ್ರೆ ನಿಮ್ಮ ಪರ್ಮಿಷನ್ ತಗೋಬೇಕು ಅಂತಿದೆ, ಅದಿದೆಯಾ?
ಹಾಂ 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 ಸರ್. ಹಾಂ, ಅದಿದೆ ಸರ್, ಇದೆ.
ಕೊಟ್ಟಿದ್ದೀರಾ
ಹ್ಞೂ, ಕೊಟ್ಟಿದೆ ಸರ್. ಅಂದರೆ ನಾವು ಡಿಸ್ಮಿಸ್ ಇತ್ತು ಸರ್ ಆ ಟೈಮಲ್ಲಿ, ಅವಾಗ ಇದನ್ನು ಮಾಡಿದ್ದು ಸರ್. ಓಕೆ.
ಅಲ್ಲ, ಈಗ ಜಾಯಿನ್ ಆಗಿರಲ್ಲ, ಇವಾಗೇನು ಅದು ಅಬ್ಜೆಕ್ಷನ್ ಇಲ್ವಾ?
ಹ್ಞೂ, ಇಲ್ಲ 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 ಸರ್, ಬರಲ್ಲ. ಓಕೆ.
ಯಾಕೆ ಸಿನಿಮಾ ಹೀರೋ ಆಗ್ಬೇಕಂತ ಆಸೆ ಏನಾ ಮೊದಲಿಂದನೂ?
ಹಾಂ ಸರ್, ಹೌದು ಸರ್. ಮೊದಲೇ ಕಾಲೇಜಲ್ಲಿ ಹೋಗುವಾಗೆಲ್ಲ ನನಗೆ ಎಲ್ಲ ಫಸ್ಟ್ ಭಿಕ್ಷುಕನ ಪಾತ್ರ ಮಾಡ್ತಾಯಿದ್ದೆ. ಅವಾಗೆಲ್ಲ ಡ್ರಾಮಾ ಗೀಮ ನಾಟಕ ಗೀಟ ಎಲ್ಲ ಮಾಡ್ತಾಯಿದ್ದೆ ಅವಾಗ. ಕಾಗಿನೆಲೆ ಓದಿರೋ ಸರ್, ಕಾಗಿನೆಲೆ ಕನಕದಾಸ ಹೈಸ್ಕೂಲ್. ಹಾಂ ಸರ್, ಕಾಗಿನೆಲೆ ಬ್ಯಾಡಗಿ ತಾಲೂಕು ಸರ್, ಕಾಗಿನೆಲೆ. ಹಾಂ ಸರ್. ಏನು ಸರ್? ಮಾಡ್ತೀನಿ ಸರ್, ಮಾಡ್ತೀನಿ, ಮುಂದೆ
ಪ್ರಚಾರ ಕೊಟ್ಬಿಟ್ಟು ಇದು ಮಾಡಿಸೋದು ಖಂಡಿತ ಮಾಡ್ತೀವಿ.
ಮಾಡ್ತೀನಿ ಸರ್. ಎಲ್ಲ ನಿಮ್ಮ ಮೇಲೆ ಇದೆ ಸರ್, ಎಲ್ಲ ಮೀಡಿಯಾದ ಮೇಲಿದೆ. ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ, ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಪ್ರೊಡ್ಯೂಸರ್ಗಳೇ ನಮಗೆ ಅನ್ನದಾತರು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಪ್ರೊಡ್ಯೂಸರ್ಗಳೇ ನಮಗೆ ಅನ್ನದಾತರು ಹೇಳ್ಬೇಕಂದ್ರೆ ನಾನು.
ಪಾತ್ರದ ಬಗ್ಗೆ ಹೇಳಿ.
ಈಗ ನಿಮ್ ಪಾತ್ರ ಸಿನಿಮಾ ಶೂಟಿಂಗ್ ಮಾಡಿದ್ರಲ್ಲ, ಅದ್ ಹೆಂಗಿತ್ತು?
ಹ್ಞೂ ಹ್ಞೂ
ಕೂಲಾಗಿ ಮಾತಾಡಿ, ಏನ್ ಹೆದರ್ಕೋಬೇಡಿ, ಎಲ್ಲ ನಮ್ಮವ್ರು ಇರೋದು.
ಎಷ್ಟು ಎಳ್ನೀರು ಕೊಚ್ಚಿದ್ರಿ ಅಂತ ಹೇಳಿ ಅಂತ.
ಎಳ್ನೀರು ತುಂಬ ಒಂದು 10 ಎಳ್ನೀರು ಕೊಚ್ಚಿದೆ ಸರ್, ತುಂಬ 10 ಎಳ್ನೀರು ಕೊಚ್ಚಿದೆ ಸರ್. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈ ಹೀರೋಯಿನ್ಗೂ ನನಗೂ ತುಂಬ ಜಗಳ ಆಗುತ್ತೆ. ಅದರಲ್ಲಿ ತುಂಬ ಸ್ಟ್ರಗಲ್. ಹೀರೋಯಿನ್ ತುಂಬ ಆವಾಜು, ತುಂಬ ಆವಾಜು ಅಂತ ಹೀರೋಯಿನ್.
ಇಲ್ಲ, ನೀವು ಅವ್ರನ್ನೇ ಕೊಚ್ಚಬೇಕಾಗಿತ್ತಲ್ಲ.
ಹ್ಞೂ,
ಅಲ್ಲ, ಹೀರೋಯಿನ್ ಆವಾಜ, ಹೀರೋಯಿನ್ ಪಾತ್ರ ಆವಾಜ.
ಹೀರೋಯಿನ್ ಪಾತ್ರನೇ ಆವಾಜಿದೆ, ಅದು ಗುಲ್ಬರ್ಗ ಸೈಡ್ ಆವಾಜಲ್ಲ, ಸಿಕ್ಕಾಪಟ್ಟೆ ಸೌಂಡು.
ಹಾ.
ಎಲ್ಲರಿಗೂ ನಮಸ್ಕಾರ.
ಸರ್ ಏನು ಗೊತ್ತಾ, ಅವ್ರು ತುಂಬ ಮುಗ್ಧರಿದ್ದಾರೆ. ಬಟ್ ಸಿನಿಮಾದಲ್ಲಿ ನೀವು ರಿಯಲ್ ಆಗಿ ನಗ್ತೀರ ಅವ್ರ ಆ್ಯಕ್ಟಿಂಗ್ ನೋಡಿ. ನ್ಯಾಚುರಲ್ ಆ್ಯಕ್ಟಿಂಗ್, ನಾವು ಹೇಳ್ಕೊಡೋದು ಬೇಡ. ಅವ್ರು ಕ್ಯಾಮ್ರಾ ಮುಂದೆ ಬಂದ ಸಾಕು ಆಡಿಯನ್ಸ್ ಅಂಕ ಅನ್ನುತ್ತಾರೆ, ಅಷ್ಟು ಎಂಟರ್ಟೈನ್ಮೆಂಟ್ ಇದ್ದಾರೆ ಅವರು. ಬಟ್ ಇವಾಗ ನೀವೇನು ಅವ್ರಿಗೆ ಹಿಂಗೆ ಮಾತಾಡಬೇಕು, ಪ್ರೊಫೆಷನಲ್ ಆಗಿ ಹಿಂಗೆ ಮಾತಾಡಬೇಕು, ಸೊ ಇವ್ರನ್ನ ಹಿಂಗೆ ನಾವು ಇಂಪ್ರೆಸ್ ಮಾಡಬೇಕು, ಅದು ಯಾವುದು ಅವ್ರ ಭಾವನೆ ಇಲ್ಲ. ಒಂದು ಮಗು ಥರ ಸರ್ ಅವ್ರು ಆ್ಯಕ್ಚುಲಿ, ಅಷ್ಟು ಒಳ್ಳೆ ವ್ಯಕ್ತಿ ಅವರು. ಸೊ ಹಂಗಾಗಿ ನಾನು ಅವರಂಥ ಆರ್ಟಿಸ್ಟನ್ನ ನಾನು ಹುಡುಕಿ ಇವರೇ ಬೇಕು, ಎಳ್ನೀರು ಕ್ಯಾರೆಕ್ಟರ್ ಇವರೇ ಬೇಕಂತ ಹುಡ್ಕೊಂಡಿದ್ದೀನಿ. ಸೊ ಹಂಗಾಗಿ ನೀವು ಇನ್ನೂ ಎದುರಿಸ್ಬಿಟ್ರೆ ಓಡಾಕ್ಬಿಡ್ತಾರೆ ಅವರು. ಇವಾಗ ಹೀರೋಯಿನ್ ಮೇಡಮ್ ಮಾತಾಡ್ತಾರೆ, ಅವ್ರನ್ನ ಎದುರಿಸ್ಬೇಡಿ, ಸ್ವಲ್ಪ ಕೂಲ್, ಅವರು ಹೊಸಬ್ರು ಇದ್ದಾರೆ ಪಾಪ. ತಗೊಳ್ಳಿ ಮೇಡಮ್,
ನಿಮ್ಮ ಪಾತ್ರದ ಬಗ್ಗೆ ಹೇಳಿ.
ಎಲ್ರಿಗೂ ನಮಸ್ಕಾರ. ನಾನು ರಮಿಕಾ ಸುತಾರ್ ಮಾತಾಡ್ತಾ ಇದ್ದೀನಿ.
ಮೈಕ್ ಸ್ವಲ್ಪ ಹತ್ರ ಇಟ್ಕೊ. ಹಾಂ,
ಸುತಾರ್.
ಸುತಾರ್.
ಇಲ್ಲ, Sutar, SUTAR.
S you Mic ಹತ್ರ ಇಟ್ಕೊಂಡು ಮಾತಾಡಿ.
Okay. ನನ್ನ ಪಾತ್ರದ ಬಗ್ಗೆ ಹೇಳಬೇಕು ಅಂದರೆ ತುಂಬಾ ಚೆನ್ನಾಗಿದೆ.
ಮಾತಾಡಿ.
ಸೀರಿಯಸ್ಲಿ ಎಲ್ಲರೂ ತುಂಬಾ ದೊಡ್ಡ ದೊಡ್ಡ ಕುತ್ಕೊಂಡಿದ್ದಾರೆ. ಸೀರಿಯಸ್ಲಿ ಮೀಡಿಯಾದವ್ರ ಎದುರುಗಡೆ ನಂಗೆ ಮಾತಾಡೋಕೆ ತುಂಬಾ ನರ್ವಸ್ ಆಗ್ತಿದೆ.
ಏನಿಲ್ಲ, ನೀವು ಎಷ್ಟು ಆರಾಮಾಗಿ ಮಾತಾಡ್ತೀರೋ ನಾವು ಅಷ್ಟೇ ಆರಾಮಾಗಿ ಕೇಳ್ತೀವಿ.
ಓಕೆ
ನಾವು ಅಲ್ಲಿಂದಾನೇ ಇದ್ದವರು, ಹೆದರಿಕೆ ಏನು ಬೇಡ, ಯಾರು ಹೊಡೆಯಲ್ಲ ಇಲ್ಲಿ, ಯಾರು ಇಟ್ಕೊಳ್ಳಿಲ್ಲ
ಓಕೆ.
ಕಡಿಯಲ್ಲ ನಾವು, ಎಳ್ನೀರು ಕಡಿಯಲ್ಲ.
ಅಥವಾ ಸ್ಟ್ಯಾಂಡಪ್ ಅಂತ ನಿಲ್ಲಿಸೋದಿಲ್ಲ.
ಹಾಂ,
ಇನ್ನೊಂದು ಟೇಕ್ ಇರಲ್ಲ, ಆದರೆ ಒಂದೇ ಟೇಕಲ್ಲಿ ಹೇಳ್ಬೇಕು.
ನನ್ನ ಪಾತ್ರದ ಬಗ್ಗೆ ಹೇಳಬೇಕು ಅಂದರೆ ತುಂಬ ಚೆನ್ನಾಗಿದೆ. ತುಂಬ ಹೇಳಬೇಕು ಅಂದರೆ ಬಜಾರಿ ಕ್ಯಾರೆಕ್ಟರ್ ಅಂತಲೇ ಹೇಳ್ಬೋದು ನನ್ನ ಪಾತ್ರ. ಸೊ ಹೀರೋಗೆ ತುಂಬ ಆವಾಜ್ ಹಾಕ್ತಾ ಇರ್ತೀನಿ ಅದರಲ್ಲಿ. ಚಿಕ್ಕ ಪುಟ್ಟ ಮಿಸ್ಟೇಕ್ಸ್ ಮಾಡಿದ್ದೀನಿ ಅಂದ್ಕೊಂಡಿದ್ದೀನಿ. ಸೊ ನಮ್ಮ ಡೈರೆಕ್ಟರ್ ತುಂಬಾ ನನಗೆ ಪ್ರೋತ್ಸಾಹ ಮಾಡಿದ್ದಾರೆ ಅದರಲ್ಲಿ. ಇಲ್ಲ ಮೇಡಮ್ ಮಾಡಿ, ಚೆನ್ನಾಗಿ ಮಾಡ್ತಾ ಇದ್ದೀರಾ. ನಾನು ಪದೇ ಪದೇ ಹೋಗಿ ಕೇಳ್ತಾ ಇದ್ದೆ, ಯಾಕಂದರೆ ಫಸ್ಟ್ ಫಿಲಮ್ ನಂದಿದು. ಆ್ಯಕ್ಟಿಂಗ್ ಹೇಗೆ ಮಾಡ್ತಿದ್ದೀನಿ, ಯಾವ ಥರ ಮಾಡ್ತಾ ಇದ್ದೀನಿ ಅಂತ ನಿಜವಾಗ್ಲೂ ನಂಗೆ ಗೊತ್ತಾಗ್ತಾ ಇರಲಿಲ್ಲ. ಸೊ ಕಾಕ್ರೋಚ್ ಸುಧೀರ್ ಸರ್ ಜೊತೆಗೆ ಆ್ಯಕ್ಟಿಂಗ್ ಮಾಡ್ಬೇಕಾದ್ರೆ ತುಂಬಾ ನರ್ವಸ್ ಆಯಿತು. ಬಟ್ ಅವ್ರು ಕೂಡ ಹೇಳಿದ್ರು ಚೆನ್ನಾಗಿ ಮಾಡ್ತಾ ಇದ್ದೀರಾ ಮಾಡಿ ಮೇಡಮ್ ಅಂತ ಹೇಳಿದ್ರು. ಆವಾಗ ಓಕೆ ಅಂತೇಳಿ ನಾನು ಆ್ಯಕ್ಟಿಂಗ್ ಮಾಡಿದೆ. ಬಟ್
ಈ ಆ್ಯಕ್ಟಿಂಗೋಸ್ಕರ ಟ್ರೈನಿಂಗ್ ಗಿನಿಂಗ್ ಏನಾದ್ರು ತಗೊಂಡಿದ್ದೀರಾ?
ಇಲ್ಲ ಸರ್, ತಗೊಂಡಿಲ್ಲ. ಬಟ್ ನ್ಯಾಚುರಲ್ ಆಗಿ ನಾನು ಮಾಡಿದ್ದೀನಿ ಆ್ಯಕ್ಟಿಂಗ್ ಹೇಳಬೇಕು ಅಂದರೆ.
ಯಾವ ಊರು ಮೇಡಮ್ ನೀವು?
ನಮ್ಮದು ಉತ್ತರ ಕರ್ನಾಟಕ, ಗುಲ್ಬರ್ಗ. ಹಾಂ, ಮ್ಯಾಮ್ ಕಡೆಯಿಂದ ಪರಿಚಯ ಆಗಿದ್ದು ನನಗೆ. ಸೊ ಅವಾಗ ಆಡಿಷನ್ ತಗೊಂಡ್ರು, ಸೆಲೆಕ್ಟ್ ಆಯಿತು. ಸೊ ಅವಾಗ ಓಕೆ ಆಯ್ತು ಅಷ್ಟೆ.
ಏನು ಓದಿದ್ದೀರಾ ಮೇಡಮ್?
ನಾನು BCom.
ಎಷ್ಟು ನೆನಪಿದೆಯೋ ಅಷ್ಟು ಹೇಳಿ.
ಹೇಳಿ. ಓಕೆ ಓಕೆ ಹೇಳಿ.
ಈ ಏರಿಯಾದಲ್ಲಿ ನಂದೇ ಹವಾ.
Take one, take two. Okay okay ಹೇಳಿ.
ಈ ಏರಿಯಾದಲ್ಲಿ ನಂದೇ ಹವಾ, ಈ ಏರಿಯಾದಲ್ಲಿ ನಂಗೆ ಮಲ್ಲಿ ಅಂತ ಕರೀತಾರೆ ಮಗ್ನೆ.
ಬಂತು.
ಸಾರಿ ಸಾರಿ ಸಾರಿ.
ಅದು ಎಸ್ಪೆಷಲಿ ನಿಮ್ಮನ್ನ ನೋಡಿ ನರ್ವಸ್ ಆಗ್ತಾ ಇದೆ.
ಮೋಕ್ಷೇಂದ್ರ ಸರ್, ಅವ್ರು ನರ್ವಸ್ ಮಾಡಿಸ್ತಾರೆ.
ಎಲ್ರಿಗೂ ನಮಸ್ಕಾರ. ಸಾರಿ, ಫಸ್ಟ್ ಆಫ್ ಆಲ್ ನನ್ನ ವಾಯ್ಸ್ ಸ್ವಲ್ಪ ಸರಿ ಇಲ್ಲ. ನನ್ನ ಹೆಸರು ಮೀನಾ ಕಿರಣ್ ಅಂತ. ನಾನು ಚಿತ್ರದಲ್ಲಿ ಹೀರೋಯಿನ್ ಮದರ್ ಕ್ಯಾರೆಕ್ಟರ್ ಮಾಡಿದ್ದೀನಿ. And thanks to ChandruObaiah for giving me this opportunity. And ನಂದು ಆಲ್ಮೋಸ್ಟ್ ಒಂದು 30-32 ಮೂವೀಸ್ ಆಗಿದೆ. ಸೊ ಅಷ್ಟೇ, ಇನ್ನೇನು ಇಲ್ಲ, nothing else to say. Heroine mother character ಮಾಡಿದ್ದೀನಿ, ಪಾತ್ರ ಚೆನ್ನಾಗಿದೆ. ದಯವಿಟ್ಟು ಎಲ್ಲ ಸಿನಿಮಾ ಥಿಯೇಟರ್ಗೆ ಬಂದು ನೋಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. Because Kannada ಚಿತ್ರಗಳು ಇತ್ತೀಚೆಗೆ ಜಾಸ್ತಿ ಓಡ್ತಾ ಇಲ್ಲ. ಸೊ ಎಲ್ರದ್ದು ಸಪೋರ್ಟ್ ಬೇಕು. ಖಂಡಿತ ಈ ಟೀಮ್ನ ಗೆಲ್ಲಿಸಿ ಅಂತ ನಿಮ್ಮನ್ನೆಲ್ಲರನ್ನೂ ಕೇಳ್ಕೊಳ್ತಾ ಇದ್ದೀನಿ. Thank you so much.
Thank you, thank you madam. Wish ಮಾಡಿ ಅನ್ನಪೂರ್ಣ ಮೇಡಮ್, ಕೋ ಪ್ರೊಡ್ಯೂಸರ್ ಕೂಡ ಹೌದು ಈ ಸಿನಿಮಾಗೆ.
ಆಲ್ the best ಎಲ್ರಿಗೂ, ಸಿನಿಮಾಗೆ ಒಳ್ಳೇದಾಗಲಿ.
Thank you, thank you.
Thank you so much. ಇಷ್ಟೊಂದು ಲಾಂಗ್ ಪ್ರೆಸ್ ಮೀಟ್ ನಾನು ಮಾಡೇ ಇಲ್ಲ. 10 ನಿಮಿಷ 20 ನಿಮಿಷ ಮಾಡ್ತಿದ್ವಿ ಅಷ್ಟು ಅಲ್ವಾ ಸರ್?
Okay,
ತುಂಬ ಚೆನ್ನಾಗಿ ಖುಷಿ ಆಯಿತು. ಎಲ್ಲರೂ ಕಂಫರ್ಟಬಲ್ ಆಗಿ ಮಾತಾಡಿದ್ವಿ. ಅದೇ ಅದೇ ಕಂಫರ್ಟಬಲ್ ಆಗಿ ಮಾತಾಡಿದ್ವಿ, ಭಾಳ ಖುಷಿ ಆಯಿತು. ಎಲ್ಲರೂ ಬಂದಿದ್ದವ್ರಿಗೆ ಎಲ್ರಿಗೂ ದೊಡ್ಡ ನಮಸ್ಕಾರ. ಮತ್ತು ಪ್ರೀತಿಯಿಂದ ಎಲ್ಲರೂ ಬಂದಿದ್ದೀರಾ, ನಿಮ್ಮ ಋಣ ಯಾವತ್ತೂ ನಾವು ಮರೆಯೋದಿಲ್ಲ. ನಿಮ್ಮ ಒಂದು ಇವಾಗ ಏನಿದೆಯೋ ಅದು ನಮ್ಮ ಹೆಗ್ಲ ಮೇಲಿದೆ, ಮುಂದೆ ಹೋಗ್ತಾ ಇರ್ತೀವಿ. Thank you so much.
ಒಂದು Team ಮಾತ್ರ ಫೋಟೋ ಆಪರ್ಚುನಿಟಿ.
Love you.
ಅಲ್ಲೇ ಅಲ್ಲೇ ನಿಂತ್ಕೊಳ್ಳಿ, ಕೂತ್ಕೊಳ್ಳಿ. ಹಾಂ, ಚೇರ್ ತೆಗಿಸ್ಬೇಕಾ? ಹಾಂ, ಚೇರ್ ತೆಗೆದ್ಬಿಡಿ.